ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಶಾನುಗೆ ಯಾವ ಊಟ ಇಷ್ಟ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಊಟ ಮಾಡು ಬಾ. ನನಗೆ ಬೇಡ. ಹಾಗೆ ಅನ್ನಬಾರದು. ಗುಬ್ಬಚ್ಚಿ ಕೂಡ ಊಟ ಮಾಡಿ ಮುಗಿಸಿತು. ಗುಬ್ಬಿ ಏನ್ ತಿನ್ನುತ್ತೆ? ನಂಗೂ ಅದನ್ನೇ ಕೊಡು. ಅಪ್ಪ ಹೇಳಿದರು, ಗುಬ್ಬಿ ಇರುವೆ ತಿನ್ನುತ್ತೆ, ನಿನಗೂ ಬೇಕಾ? ಶಾನು ಹೇಳಿದ, ಈ ಬೇಡ ಬೇಡ. ಬೆಕ್ಕು ಇಲಿ ತಿನ್ನುತ್ತೆ, ನಿನಗೂ ಬೇಕಾ? ಬೇಡ ಬೇಡ. ಆಡು ಎಲೆ ತಿನ್ನುತ್ತೆ, ನಿನಗೂ ಬೇಕಾ? ಬೇಡ ಬೇಡ. ಕೋಳಿ ಹುಳು ಹುಪ್ಪಟೆ ತಿನ್ನುತ್ತೆ, ನಿನಗೂ ಬೇಕಾ? ಬೇಡ ಬೇಡ. ಗೋಸುಂಬೆಗಳು ನೊಣ ತಿನ್ನುತ್ತವೆ, ನಿನಗೂ ಬೇಕಾ? ಬೇಡ ಬೇಡ. ಹಸು ಹುಲ್ಲು ತಿನ್ನುತ್ತೆ, ನಿನಗೆ ಬೇಕಾ? ಬೇಡ ಬೇಡ. ಅಪ್ಪ ಕೇಳಿದರು, ಹಾಗಾದರೆ ನಿನಗೆ ಏನು ಬೇಕು? ಶಾನು ಹೇಳಿದ, ಮೆತ್ತನೆಯ ಅನ್ನ ಮತ್ತು ಅಪ್ಪನ ಬೆಚ್ಚನೆಯ ಅಪ್ಪುಗೆ.